ಶುಭೋದಯ ಮಕ್ಕಳೇ. ದೀಪಾವಳಿ ಹಬ್ಬ ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡಿದ್ದೀರಿ ಅಲ್ವಾ? ಕಜ್ಜಾಯ ತಿಂದ್ರ, ಪಟಾಕಿ ಎಲ್ಲ ಹೊಡೆದ್ರಿ, ಹೊಸ ಬಟ್ಟೆಗಳು ಹಾಕ್ಕೊಂಡ್ರಿ, ದೀಪ ಹಚ್ಚಿದ್ರಿ, ಖುಷಿಯಾಗಿದ್ರಿ ಅಲ್ವಾ? ಪಾಠದ ಕಡೆ ಗಮನನೇ ಮರ್ತು ಹೋಗ್ಬಿಟ್ಟಿದೆ ಅನಿಸುತ್ತೆ. ಹೇಗಿದ್ರು ಆರಾಮಾಗಿ ಪಟಾಕಿ ಹೊಡೆದಿದ್ದೀರಾ ಅಂತ ಅನಿಸ್ತಾ ಇದೆ ನನಗೀಗ. ಆದರೆ ನಿಮ್ಮನ್ನೆಲ್ಲ ಆ ಹಬ್ಬದ ಮೂಡಿಂದ ವಾಪಸ್ ಕರ್ಕೊಂಡು ಬರೋಣ ಅಂತ ನಾನೀಗ. ಈ ಹಿಂದೆ ನಾನು ವ್ಯಾಕರಣ ಮಾಡಿದ್ದೆ ಅಲ್ವಾ? ವ್ಯಾಕರಣದ ನಂತರ ನಾವು ಈಗ ಮತ್ತೆ ಪದ್ಯದ ಕಡೆಗೆ ಹೋಗೋಣ. ಈ ದಿನ ನಾನು ನಿಮಗೆ ಮಾಡೋಕ್ಕೆ ಹೊರಟಿರೋದು ಶ್ರೀಯುತ ಪಂಜೆ ಮಂಗೇಶರಾಯರ ಕೊಡುಗೆಯಾದಂತಹ ಉದಯರಾಗ. ಇದು ಇವರು ಬರೆದಂತಹ ಒಂದು ಪದ್ಯ. ಅದಕ್ಕೆ ಮೊದಲಿಗೆ ನಾವು ಈಗ ಕವಿ ಪಂಜೆ ಮಂಗೇಶರಾಯರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಅವ್ರ ಪರಿಚಯ ಮಾಡ್ಕೊಳ್ಳೋಣ ನಾವು, ಓಕೆನಾ? ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪಂಜೆ ಗ್ರಾಮದವರು. ಇವರು 24ನೇ ಫೆಬ್ರವರಿ 1874ರಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯದ ನವೋದಯ ಕಾಲದ ಕವಿಗಳು, ಹಾಗೆಯೇ ಶ್ರೇಷ್ಠ ಶಿಕ್ಷಕರೂ ಆಗಿದ್ದರು. ಇವರು ವೃತ್ತಿಯಲ್ಲಿ ಶಿಕ್ಷಕರು ಕೂಡ ಆಗಿದ್ದರು. ಇವರು ಹುತ್ತರಿ ಹಾಡು, ತೆಂಕಣ ಗಾಳಿಯಾಟ, ನಾಗರಹಾವು, ಕೊಕ್ಕಕ್ಕೋ ಕೋಳಿ, ಗುಡುಗುಡು ಗುಮ್ಮಟದೇವ, ಕೋಟಿ ಚೆನ್ನಯ್ಯ, ಇಲಿಗಳ ಥಕತೈ ಇತ್ಯಾದಿ ಮಕ್ಕಳ ಸಾಹಿತ್ಯ ರಚಿಸಿದ್ದಾರೆ. ಇವರು 1934ರಲ್ಲಿ ರಾಯಚೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು 1937 ಅಕ್ಟೋಬರ್ 25ರಂದು ದೈವಾಧೀನರಾದರು. ಅಂದರೆ ಇವರಲ್ಲಿ ಇವರ ಒಂದು ಜನನ ಬಂದ್ಬಿಟ್ಟು 1874 24ನೇ ಫೆಬ್ರವರಿಯಂದು, ಮತ್ತು ಇವರ ಮರಣ ಬಂದ್ಬಿಟ್ಟು ಅಕ್ಟೋಬರ್ 25ರ 1937ರಲ್ಲಿ ಇವರು ದೈವಾಧೀನರಾದರು. ಸೊ ಇಲ್ಲಿ ಅವರ ವೃತ್ತಿಜೀವನ ಶಿಕ್ಷಕರು ಅಲ್ವಾ, ಮತ್ತು ಅವರ ಬರೆದಂತಹ ಕವನಗಳು, ಸಂಕಲನಗಳು, ಮತ್ತು ಅವರ ಬರೆದಂತಹ ಸಾಹಿತ್ಯಗಳು ಎಲ್ಲವೂ ಕೂಡ ಇದರಲ್ಲಿ ಇದೆ. ಅಂದರೆ ಇಲ್ಲಿ ಯಾಕೆ ನಾನು ಪ್ರತಿಯೊಂದನ್ನು ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಬರೆಯೋದು ನಾನು ಯಾವ ರೀತಿ ಹೇಳ್ಕೊಟ್ಟಿದ್ದೆ ಕವಿ ಕಾವ್ಯ ಪರಿಚಯವನ್ನು, ಸೊ ಹಾಗಾಗಿ ಈ ರೀತಿ ನಾನು ಹೇಳ್ತಾ ಇದ್ದೇನೆ. ಈಗ ಇವರು ಈ ಪದ್ಯದ ಮುಖಾಂತರ, ಅಂದರೆ ಈಗ ನಿಮಗೆ ನಾನು ಹೇಳೋದೇನು ಅಂದರೆ ಉದಯರಾಗ ಅಂತಕ್ಕಂತಹ ಪದ್ಯ. ಈಗ ಇವರು ಈ ಪದ್ಯವನ್ನು ಯಾವ ಉದ್ದೇಶವನ್ನು ಇಟ್ಕೊಂಡು ನಮಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಒಂದು ಚೂರು ಹೇಳ್ತೀನಿ. ಇವರಿಲ್ಲಿ ಸೂರ್ಯೋದಯದ ಸೊಬಗನ್ನು ವರ್ಣಿಸಿದ್ದಾರೆ. ಈ ಪದ್ಯದಲ್ಲಿ ಸೂರ್ಯೋದಯ ಹೇಗಿರುತ್ತೆ, ಸೂರ್ಯ ಉದಯ ಆದಾಗ ಅದರ ಒಂದು ಸೌಂದರ್ಯ ಹೇಗಿರುತ್ತೆ, ಬೆಳಕು ಕತ್ತಲನ್ನು ಹೊಡೆದೋಡಿಸುವ ಸಂದರ್ಭವನ್ನು ಕತ್ತಲೊಡನೆ ರವಿ ಜಗಳವಾಡುವನು ಎಂದು ವರ್ಣಿಸಿದ್ದಾರೆ. ಅಂದರೆ ಕತ್ತಲನ್ನು ಓಡಿಸಿ ಬೆಳಕನ್ನು ತರ್ತಾನೆ ಸೂರ್ಯ ಅಲ್ವಾ? ಆ ಕತ್ತಲನ್ನು ಓಡಿಸಿ ಬೆಳಕನ್ನು ನಮಗೆ ಕೊಡುವಾಗ ಕತ್ತಲಿನ ಜೊತೆ ಸೂರ್ಯ ಹೇಗೆ ಹೊಡೆದಾಡ್ತಾನೆ, ಹೇಗೆ ಜಗಳ ಆಡ್ತಾನೆ ಅಂತಕ್ಕಂಥದ್ದನ್ನು ವರ್ಣಿಸಿದ್ದಾರೆ.
ಸೂರ್ಯ ಬಂಗಾರದ ಬಣ್ಣದ ಕಿರೀಟ ಧರಿಸಿ ಉದಯಿಸಿದಾಗ ಅವನ ಕಿರಣಗಳ ಸುಂದರತೆಯನ್ನು ಬಣ್ಣಿಸಿದ್ದಾರೆ. ಅಂದರೆ ಸಾಮಾನ್ಯವಾಗಿ ಸೂರ್ಯೋದಯವನ್ನು ನೋಡಿದಾಗ ನಮಗೆ ಆ ಬಂಗಾರದ ಬಣ್ಣ ಅಂದರೆ ಅಲ್ವಾ, ಆ ಬಂಗಾರದ ಕಿರಣಗಳು ಆಗಸದಲ್ಲಿ ನಾವು ನೋಡಬೇಕು. ಅದನ್ನು ಹೇಗೆ ಬೆಳಗಿನ ಜಾವದಲ್ಲಿ ನಾವು ಕೂತು ನಿಂತು ಆ ಒಂದು ಸೂರ್ಯ ಉದಯಿಸ್ತಾ ಇರಬೇಕಾದ್ರೆ ಆ ಬಣ್ಣ ಹೇಗಿರುತ್ತೆ ಅಂತ ಆ ಬಂಗಾರದ ಬಣ್ಣವನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಆಹ್ಲಾದಕರವಾಗಿ ಇರುತ್ತೆ ಅಂತಕ್ಕಂಥದ್ದನ್ನು ಬಣ್ಣಿಸಿದ್ದಾರೆ. ರವಿ ಕತ್ತಲನ್ನು ಕಳೆದಂತೆ ಜ್ಞಾನ ಮಾನವನ ಮನದ ಕತ್ತಲನ್ನು ತೊಳೆಯುತ್ತದೆ. ರವಿ ಹೇಗೆ ಕತ್ತಲನ್ನು ದೂರ ಮಾಡ್ತಾ ಹೋಗ್ತಾನೋ ಹಾಗೆ ಆ ಬೆಳಕು ಅಂತಕ್ಕಂಥದ್ದು ಮನುಷ್ಯನಲ್ಲಿ ಇರ್ತಕ್ಕಂತಹ ಅಜ್ಞಾನ ಅಂತಕ್ಕಂಥದ್ದನ್ನು ದೂರ ತೆಗೆದು ಜ್ಞಾನ ಅಂತಕ್ಕಂಥದ್ದನ್ನು ಕೊಡ್ತಾನೆ ಅನ್ನೋದು. ಉನ್ನತ ಸ್ಥಾನಕ್ಕೇರಿದ ವ್ಯಕ್ತಿ ಅಹಂಕಾರವನ್ನು ಹೊಂದಿರಬಾರದು ಎನ್ನುವ ಸಂದೇಶವನ್ನು ನೀಡಿದ್ದಾರೆ. ಈಗ ಸಾಮಾನ್ಯವಾಗಿ ಒಬ್ಬರು ಮೇಲಕ್ಕೆ ಏರ್ತಾ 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 ಹೋಗ್ತಾರೆ. ಅವರು ತಮ್ಮ ಉನ್ನತ ಸ್ಥಾನದ ಮಟ್ಟಕ್ಕೆ ಹೋಗ್ತಾ ಇರ್ತಾರೆ. ಹಂಗೆ ಹೋದಾಗ ಅವರ ವ್ಯಕ್ತಿತ್ವ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು, ಅವನಲ್ಲಿ ಅಹಂಕಾರ, ಅಹಂ ಅಂತಕ್ಕಂಥದ್ದು ಬರಬಾರ್ದು ಅನ್ನೋದು ಈ ಕವಿಯ ಉದ್ದೇಶ ಆಗಿದೆ. ಅಂದರೆ ಈ ಪದ್ಯದ ಮುಖಾಂತರ ಅವರು ತಿಳಿಸ್ತಾ ಇದ್ದಾರೆ. ಈಗ ನಾವು ಪದ್ಯಕ್ಕೆ ಡೈರೆಕ್ಟಾಗಿ ಹೋಗೋಣ. ನಾನು ಒಂದೊಂದು ಪದ್ಯವನ್ನು ಓದಿ ಅದರ ಸಾರಾಂಶವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ನೀವು ಪದ್ಯವನ್ನು ಮನದಟ್ಟಾಗಿ ಅಂದರೆ ಬಹ್ಯಾಟ್ ಮಾಡಿ ಚೆನ್ನಾಗಿ ಕಲ್ತ್ಕೊಂಡಿರಿ, ಆಯಿತಾ? ನಾನು ಯಾವತ್ತಾದರೂ ಒಂದು ದಿವಸ ನಿಮ್ಮನ್ನು ಕೇಳಬಹುದು, ಈ ಪದ್ಯವನ್ನು ನೋಡದೆ ಹೇಳಿ ಅಂತೇಳಿ ಅಂತ ಲೈವಾಗಿ ಕೇಳಬಹುದು, ಅಥವಾ ಒಂದು ಆ್ಯಕ್ಟಿವಿಟಿ ಅಂತಲೂ ಕೂಡ ನಾನು ಕೊಡಬಹುದು. ಹೋಗೋಣ ಮಕ್ಕಳ ಈಗ ಪದ್ಯಕ್ಕೆ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ರವಿ ಕತ್ತಲನ್ನು ಹೊಡೆದೋಡಿಸಲು ಅದರೊಂದಿಗೆ ಜಗಳವಾಡಿ ಪೂರ್ವದಲ್ಲಿ ಬಂಗಾರದ ಬಣ್ಣದಿಂದ ಉದಯಿಸ್ತಾನೆ. ಎರಡನೇ ಪದ್ಯ. ಬಂಗಾರದ ಚೆಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಮೂಡಣದಲ್ಲಿ ಬಂಗಾರದ ಕಿರೀಟ ಹೊತ್ತ ಸೂರ್ಯ ತೆಂಗು, ಅಡಿಕೆ, ಬಾಳೆ, ತಾಳೆ ಇವೆಲ್ಲ ಬೆಳೆದು ನಿಂತಹ ಅಂಗಳಕ್ಕೆ ಬಣ್ಣವನ್ನು ಹಚ್ಚುವನು. ಅಂದರೆ ಆ ಸೂರ್ಯನ ಬಣ್ಣ, ಆ ಬೆಳದಿಂಗಳ ಒಂದು ಆ ಬೆಳಗ್ಗೆ ಉದಯದ ಒಂದು ಬಂಗಾರದ ಬಣ್ಣ ಹೇಗೆ ಅದು ಹರಡಿರುತ್ತೆ ಅಂತಂದರೆ, ಆ ಗರಿ ಒಳಗಡೆಯಿಂದ ನಾವು ನೋಡಬೇಕು ಆ ಸೂರ್ಯೋದಯದ ಒಂದು ಕಿರಣಗಳು ಹೇಗೆ ಗರಿಗಳನ್ನು, ಅಂದರೆ ಆ ಮರದಲ್ಲಿರ್ತಕ್ಕಂತಹ ತೆಂಗಿನ ಗರಿಯಾಗಿರ್ಬೋದು, ಅಡಿಕೆ ತೋಟದ ಗರಿಯಾಗಿರ್ಬೋದು, ಎಲ್ಲವನ್ನು ಭೇದಿಸ್ಕೊಂಡು ಬಂದಾಗ ಅದರ ಒಂದು ಬಣ್ಣ, ಹೊಂಬಣ್ಣ ನಮಗೆ ನೋಡೋದಕ್ಕೆ ಅಷ್ಟು ಸವಿಯಾಗಿರುತ್ತೆ, ಮನಸ್ಸಿಗೆ ಅಷ್ಟು ಮುದವನ್ನು ಕೊಡುತ್ತೆ. ನೆಕ್ಸ್ಟ್ ಪದ್ಯ.
ಮಾಡಿನ ಹುಲ್ಲಲಿ ಚಿನ್ನದ ಗೆರೆಯನು ಎಳೆಯುವನು ರವಿ ಎಳೆಯುವನು, ಕೂಡಲ ಕೋಣೆಯ ಕತ್ತಲೆ ಕೊಳೆಯುವನು ತೊಳೆಯುವನು ರವಿ ಹೊಳೆಯುವನು. ಅಂದರೆ ಇಲ್ಲಿ ಛಾವಣಿಯಲ್ಲಿರುವ ಹುಲ್ಲಿನ, ಅಂದರೆ ಛಾವಣಿ ಅಂದರೆ ಮೇಲ್ಛಾವಣಿ ಅಂತ ಹೇಳ್ತೀವಲ್ಲ ಅದು, ಅದರ ಮೇಲಿರ್ತಕ್ಕಂತಹ ಹುಲ್ಲಿನ ಮೇಲೆ ಆ ಉದಯದ ಕಿರಣಗಳು ಬಿದ್ದಾಗ, ಸೂರ್ಯೋದಯದ ಕಿರಣಗಳು ಬಿದ್ದಾಗ ಅದೆಲ್ಲವೂ ಕೂಡ ಚಿನ್ನವೇನೋ ಅನ್ನೋ ಹಾಗೆ ನಮಗೆ ಭಾಸವಾಗುತ್ತೆ ನೋಡಿದಾಗ. ಅಂದರೆ ಅಷ್ಟು ಬಂಗಾರದ ಕಿರಣಗಳನ್ನು ಅದರ ಮೇಲೆ ಬೀಳಿಸಿರ್ತಾನೆ. ಬಾನಂಗಳದ ಕತ್ತಲನ್ನು ತೊಳೆದು ಬೆಳಕನ್ನು ಚೆಲ್ಲುವನು. ಆ ಬಾನಂಗಳಲ್ಲಿರ್ತಕ್ಕಂತಹ ಕತ್ತಲನ್ನು, ಅಂದರೆ ಆಕಾಶದಲ್ಲಿರ್ತಕ್ಕಂತಹ ಕತ್ತಲನ್ನೆಲ್ಲವನ್ನು ಓಡಿಸಿ ಬೆಳಕನ್ನು ಚೆಲ್ಲುತ್ತಾ ಹೋಗ್ತಾನೆ. ನೆಕ್ಸ್ಟ್ ಪದ್ಯಕ್ಕೆ ಹೋಗೋಣ ಈಗ. ಏರುವನು ರವಿ ಏರುವನು, ಬಾನೊಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನ್ನು ಸಾರುವನು. ಅಂದರೆ ಇಲ್ಲಿ ಇವನು ಬೆಳಗಿನ ಉದಯದ ರವಿ ಬಾನಲ್ಲಿ ಏರುತ್ತಾ ಬೆಳಕನ್ನು ಚೆಲ್ಲುತ್ತಾ ಮೆತ್ತಗೆ ತನ್ನ ಕಿರಣದ, ಅಂದರೆ ಬಿಸಿಲಿನ ಚುರುಕನ್ನು ಮುಟ್ಟಿಸುತ್ತಾ ಸಣ್ಣಗೆ ಕಾಣುತ್ತಾನೆ. ಅಂದರೆ ಮೇಲಕ್ಕೇರ್ತಾ ಏರ್ತಾ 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 ಅವನು ಚಿಕ್ಕವನಾಗಿ ಕಾಣ್ತಾನೆಯೇ ಹೊರತು, ಆದರೆ ಅವನಲ್ಲಿರ್ತಕ್ಕಂತಹ ಶಕ್ತಿ, ಬೆಳಕು ಯಾವುದೂ ಕೂಡ ಚಿಕ್ಕದಾಗಿರುವುದಿಲ್ಲ. ಅಂದರೆ ಇಲ್ಲಿ ಮನುಷ್ಯ ಎಷ್ಟು ಎತ್ತರಕ್ಕೆ ಏರಿದರೂ ಕೂಡ ಅವನು ತನ್ನಲ್ಲಿರ್ತಕ್ಕಂತಹ ಅಹಂ ಮತ್ತು ಅಹಂಕಾರಗಳನ್ನು ತೊಡೆದು ಬಿಟ್ಟು ಮೇಲಕ್ಕೆ ಏರ್ತಾ ಹೋಗಬೇಕು. ಜೀವನದಲ್ಲಿ ಅತ್ಯುತ್ತಮ ಸ್ಥಾನಕ್ಕೆ ಮುಟ್ಟಿದಾಗ ನಾಲ್ಕಾರು ಜನಗಳಿಗೆ ಒಳ್ಳೆಯ ಸಹಾಯಕನಾಗಿ ಇರಬೇಕು. ಅಂದರೆ ಸೂರ್ಯ ಹೇಗೆ ಮೇಲಕ್ಕೇರ್ತಾ ಏರ್ತಾ ಬಿಸಿಲನ್ನು ಕೊಟ್ಟು ಆ ಸೂರ್ಯನ ಕಿರಣದಿಂದ ಬೆಳೆಗಳು ಬೆಳೆಯುತ್ತವೆ, ಕ್ರಿಮಿಕೀಟಗಳು ನಾಶವಾಗುತ್ತೆ, ಹೂವುಗಳು ಅರಳುತ್ತೆ ಅಲ್ವಾ? ಹೂವು ಅರಳಬೇಕಾದ್ರೆ ಸೂರ್ಯನ ಕಿರಣಗಳು ಅತ್ಯವಶ್ಯಕತವಾಗಿರುತ್ತೆ, ಕರೆಕ್ಟ್ ಅಲ್ವಾ ಮಕ್ಕಳ? ಸೊ ಹಾಗೆ ಒಬ್ಬ ಮನುಷ್ಯ ಮೇಲಕ್ಕೆ ಏರ್ತಾ ಏರ್ತಾ ತನ್ನಲ್ಲಿರ್ತಕ್ಕಂತಹ ಕತ್ತಲು, ಅಂದರೆ ಇಲ್ಲಿ ಕಷ್ಟಗಳು, ಅವನಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನೆಲ್ಲ ಹೊಡೆದು ಓಡಿಸ್ತಾ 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 ಅವನ ಜೀವನದಲ್ಲಿ ಅತ್ಯಂತ ಎತ್ತರ ಮಟ್ಟಕ್ಕೆ ಏರ್ತಾನೆ. ಏರಿದ ಮೇಲೆ ಅವನು ಅಲ್ಲಿ ಅಹಂಕಾರ ಅಹಂಭಾವದಿಂದ ಇರಬಾರ್ದು, ತಾನು ಪಟ್ಟ ಕಷ್ಟ ಇನ್ನೊಬ್ಬರಿಗೆ ಬರಬಾರದು ಅನ್ನೋ ಒಂದು ಯೋಚನೆ ಮನದಟ್ಟು ಅವನಲ್ಲಿ ಇರಬೇಕು. ಆದ್ದರಿಂದ ನಾಲ್ಕಾರು ಜನಗಳಿಗೆ ಸಹಾಯವನ್ನು ಮಾಡುವಂಥ ಮಟ್ಟಕ್ಕೆ ಅವನು ಏರಬೇಕು. ಇದು ಈ ಕವಿ ಮಹಾಶಯರ ಒಂದು ಆಸೆಯೂ ಕೂಡ ಆಗಿದೆ. ಇದನ್ನು ಇವರು ತಮ್ಮ ಈ ಉದಯರಾಗ ಅಂತಕ್ಕಂತಹ ಪದ್ಯದ ಮುಖಾಂತರ ಅವರು ಬಣ್ಣಿಸಿದ್ದಾರೆ. ಅಂದರೆ ಇಲ್ಲಿ ಮಕ್ಕಳ, ನೀವೀಗ ನಿಮ್ಮಲ್ಲಿರ್ತಕ್ಕಂತಹ ಅಜ್ಞಾನ ಅಂತಕ್ಕಂಥದ್ದನ್ನು ಕಳೆದು, ಅಜ್ಞಾನ ಅಂತಕ್ಕಂಥದ್ದು ಕತ್ತಲು, ಅದನ್ನು ಹೊಡೆದೋಡಿಸಿ ಜ್ಞಾನ ಅಂತಕ್ಕಂಥದ್ದನ್ನು ನಿಮ್ಮಲ್ಲಿ ತುಂಬಿಸ್ಕೊಳ್ಬೇಕು. ಈ ಜ್ಞಾನಾರ್ಜನೆಯನ್ನು ಮಾಡಿಕೊಳ್ಬೇಕು ಅಂತಂದಾಗ ನಾವು ಆದಷ್ಟು ಕಲಿಕೆಯ ಕಡೆ ಗಮನವನ್ನು ಹರಿಸಬೇಕು. ನಾವು ಎಷ್ಟು ಕಲಿತಾ ಹೋಗ್ತೀವೋ ಅಷ್ಟು ನಮ್ಮಲ್ಲಿರ್ತಕ್ಕಂತಹ ಕತ್ತಲು ನಾಶ ಆಗ್ತಾ ಹೋಗುತ್ತೆ. ಕಲಿಕೆಯೇ ಕತ್ತಲನ್ನು ಓಡಿಸತ್ತೆ. ಕಲಿತಾ ಕಲಿತಾ ನಮಗೇನು ಸಿಕ್ಕತ್ತೆ? ಜ್ಞಾನ ಸಿಕ್ಕತ್ತೆ. ಜ್ಞಾನ ಅಂತಕ್ಕಂಥದ್ದು ಬಂದಾಗ ಅಜ್ಞಾನ ಅಂತಕ್ಕಂಥದ್ದು ತಂತಾನಾಗೇ ಹಿಂದಕ್ಕೆ ಹೋಗುತ್ತೆ. ಹೇಗೆ ಸೂರ್ಯ ಉದಯಿಸಿದ ಮೇಲೆ ಕತ್ತಲು ತಂತಾನಾಗೇ ಕ್ಷೀಣಿಸ್ತಾ ಹೋಗುತ್ತೆ ಅಲ್ವಾ? ಹಾಗೆ ನಾವು ಕಲಿತು ನಮ್ಮ ಜ್ಞಾನಾರ್ಜನೆಯನ್ನು ವೃದ್ಧಿಸ್ಕೊಂಡು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ನಮಗೆ ನಮ್ಮಲ್ಲಿರ್ತಕ್ಕಂತಹ ಅಜ್ಞಾನ ದೂರ ಹೋಗ್ತಾ ಹೋಗುತ್ತೆ ಅಲ್ವಾ? ಸೊ ಒಟ್ಟಾರೆ ಈ ಪದ್ಯದಲ್ಲಿ ನಾವು ತಿಳ್ಕೊಂಡದ್ದೇನಪ್ಪ ಅಂತಂದರೆ, ನಾವು ನಾಲ್ಕಾರು ಜನಕ್ಕೆ, ನೂರಾರು ಜನಕ್ಕೆ ನಮ್ಮಲ್ಲಿರ್ತಕ್ಕಂತಹ ಜ್ಞಾನವನ್ನು ಹಂಚಬೇಕು, ನಮ್ಮಲ್ಲಿರ್ತಕ್ಕಂತಹ ಒಳ್ಳೆಯತನವನ್ನು ಹಂಚಬೇಕು, ಅವರ ಕಷ್ಟಗಳಿಗೆ ನಾವು ಸ್ಪಂದಿಸಬೇಕು, ಮತ್ತು ಅವರಲ್ಲಿರ್ತಕ್ಕಂತಹ ಅಜ್ಞಾನವನ್ನು ಕೂಡ ನಾವು ಹೊರ ನೂಕಬಹುದು, ಅವರಿಗೆ ಜ್ಞಾನಾರ್ಜನೆಯನ್ನು ನಾವೇ ಕೊಡಬಹುದು. ಈಗ ಹೇಗೆ ನಿಮಗೆ ಶಿಕ್ಷಕರು ನಿಮಗೆ ಶಿಕ್ಷಣವನ್ನು ಕೊಡ್ತಾ ಹೋಗ್ತಾರೆ ಅಲ್ವಾ? ಸೊ ನಿಮಗೆ ಶಿಕ್ಷಕರು ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಯಾವುದ್ರ ಮುಖಾಂತರ? ನಿಮಗೆ ಜ್ಞಾನಾರ್ಜನೆಯನ್ನು ಕೊಡ್ತಾ ಹೋಗ್ತಾರೆ, ನಿಮ್ಮಲ್ಲಿರ್ತಕ್ಕಂಥ ಕತ್ತಲನ್ನು ತೊಡಿತಾ ಬರ್ತಾರೆ, ತೊಳಿತಾರೆ ಅಲ್ವಾ? ಹಾಗೆ ನೀವು ಕೂಡ ಅಷ್ಟೇ ಇನ್ನೊಬ್ಬರಲ್ಲಿರ್ತಕ್ಕಂತಹ ಕಷ್ಟಗಳನ್ನು ದೂರ ತಳ್ಳಿ ಅವರಿಗೆ ನೀವು ಸಹಾಯಕರಾದರೆ ಅವರು ಕೂಡ ಜೀವನದಲ್ಲಿ ಒಂದು ಉತ್ತಮವಾದ ಮಟ್ಟಕ್ಕೆ ಏರ್ತಾರೆ. ಸೊ ಇದು ಪ್ರತಿಯೊಬ್ಬರ ಮನುಷ್ಯನಲ್ಲಿನೂ ಬೇಕು ಅಂತಕ್ಕಂಥದ್ದು ಈ ಕವಿ ಮಹಾಶಯರ ಒಂದು ಆಸೆ ಆಗಿದೆ. ಅರ್ಥ ಆಯ್ತಲ್ಲ ಮಕ್ಕಳ? ಈಗ ನಾನು ಹೇಳಿದ್ದೇನು ಅಂದರೆ, ಈ ಪದ್ಯವನ್ನು ಕಂಠಪಾಠ ಮಾಡಿ, ಚೆನ್ನಾಗಿ ಕಂಠಪಾಠ ಮಾಡಿ, ಯಾರಾದರೂ ನಿಮಗೆ ಯಾರಿಗೆ ಇಷ್ಟ ಆಗುತ್ತೋ ಅವರು ಇದನ್ನು ಒಮ್ಮೆ ಹಾಡಿ ನೀವು ವಾಟ್ಸಪ್ಪಲ್ಲಿ ಕಳಿಸಿ. ನನಗೂ ಕೇಳೋದಕ್ಕೆ ತುಂಬ ಇಷ್ಟವಾಗಿರುತ್ತೆ. ಆಮೇಲೆ ಈ ಹಿಂದೆ ನಾನು ನಿಮಗೆ ರಾಜ್ಯೋತ್ಸವದ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದೆ, ಚಟುವಟಿಕೆ ಕೊಟ್ಟಿದ್ದೆ. ಅದರಲ್ಲಿ ಯಾರು ಭಾಗವಹಿಸಿದ್ದೀರಿ? ಎಲ್ಲೋ ಕೆಲವರು ಮಾತ್ರ, ಒಂದು ನಾಲ್ಕೈದು ಜನ ಭಾಗವಹಿಸಿದ್ದೀರಿ, ಇನ್ನು ಮಿಕ್ಕವ್ರು ಯಾರೂ ಭಾಗವಹಿಸಲಿಲ್ಲ. ಯಾಕೆ? ಕಾರಣ ಕೇಳಬಹುದಾ ನಾನು? ಇಷ್ಟ ಇರಲಿಲ್ವಾ? ಅದೇ ಸ್ಕೂಲ್ ಇದ್ದಿದ್ರೆ ನೀವೆಲ್ಲರೂ ಯಾರು ಕೊಡ್ತೀರಿ ಹೆಸರು ಅಂದರೆ ನಾನು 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 ಅಂತ ಎಲ್ಲರೂ ಹೆಸರು ಕೊಡ್ತಿದ್ದೀರಿ ಅಲ್ವಾ? ಈಗ ಏನು ಮಾಡ್ತಾಯಿದ್ದೀರಿ? ಮನೇಲೇ ತಾನೇ ಇರ್ತೀರಿ, ಕಲಿಬಹುದಲ್ವಪ್ಪ? ಕಲಿತು ನೀವು ಕೂಡ ಪ್ರೆಸೆಂಟ್ ಮಾಡ್ಬೋದು ಅಲ್ವಾ? ಇನ್ನೂ ಕಾಲಾವಕಾಶ ಬೇಕಾದಷ್ಟಿದೆ. ನಾನು ಹೇಳಿದ್ದೆ ನವೆಂಬರ್ 30ರೊಳಗೆ ಅಂತ ಹೇಳಿದ್ದೀನಿ. ಅಟ್ಲೀಸ್ಟ್ ಈ ಪಾಠದ ವಿಡಿಯೋನ ಕೇಳಿಸ್ಕೊಂಡಾಗಾದ್ರೂ ನೀವು ಹೌದು ಮ್ಯಾಮ್ ಹೇಳಿದ್ದಾರೆ ನಾವು ಮಾಡೋಣ ಅನ್ನೋ ಒಂದು ಉತ್ತೇಜನ, ಅನ್ನೋ ಒಂದು ಆಸೆ ನಿಮ್ಮಲ್ಲಿ ಬರಬೇಕು. ಬಂದು ದಯವಿಟ್ಟು ಇನ್ನು ಯಾರ್ಯಾರು ನಿಮಗೆ ಮಾಡಿಲ್ಲ ಇವಾಗ ಆ್ಯಕ್ಟಿವಿಟಿನಲ್ಲಿ ಭಾಗವಹಿಸಿಲ್ಲ, ಅವರೆಲ್ಲರೂ ಕೂಡ ಈ ಆ್ಯಕ್ಟಿವಿಟಿನ, ನಾನು ಕೊಟ್ಟಂತಹ ಆ್ಯಕ್ಟಿವಿಟಿನ ಮಾಡಿ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ಅರ್ಥ ಆಯ್ತಲ್ಲ? ಇದು ಬರೀ ನಮ್ಮ ಸಂತೋಷಕ್ಕೆ ಅಂತಲ್ಲ, ನಿಮಗೆ ಒಂದು ಜಸ್ಟ್ ಫಾರ್ ಅ ಚೇಂಜ್ ಅನ್ನೋದಕ್ಕೆ ಅಷ್ಟೇ. ಬರೀ ಪಾಠ ಓದು ಇದ್ರ ಮಧ್ಯನೇ ಇರಬಾರ್ದು ಅಂತ ಅನ್ನೋದಕ್ಕೆ ಒಂದು ರಿಫ್ರೆಶ್ಮೆಂಟ್ ಅಂತ ಏನು ಹೇಳ್ತೀವೋ ಆ ರೀತಿ ಆಗಲಿ ಅನ್ನೋ ಉದ್ದೇಶ ನಮ್ಮ ಶಿಕ್ಷಕರದ್ದಾಗಿತ್ತು. ಹಾಗಾಗಿ ನಾವೆಲ್ಲರೂ ಸೇರಿ ಡಿಸೈಡ್ ಮಾಡಿರ್ತಕ್ಕಂಥದ್ದು ಇದು. ಅರ್ಥ ಆಯ್ತಾ ಮಕ್ಕಳ? ದಯವಿಟ್ಟು ಎಲ್ಲರೂ ಭಾಗವಹಿಸ್ತೀರಿ ಅಲ್ವಾ? Okay, until then take care, bye bye, see you.